ವಾವ್. ಪುಚ್ಚಕ್ಕ ಮಂಗಳೂರಿಂದ ಬರುವಾಗ ಮಂಗಳೂರು ಮಲ್ಲಿಗೆ ತಂದಿದ್ದಾಳೆ. ಇದೊಂದು ಪರಿಮಳ ಸ್ಮೆ
ಅಯ್ಯೋ ನೋಡಿ ಯಾರು ಬಂದಿದ್ದಾಳೆ.
ಮೆಂಟ್ಲು ಬಂದ್ಲು ಮೆಂಟ್ಲು ಕ್ಲೋಸ್. ಚಿಕ್ಕಮ್ಮ ಚಂದ ಕಾಣ್ತೀರಿ ನೀವು, ಹಾಗೆಲ್ಲ ಬೇಜಾರು ಮಾಡಬೇಡಿ.
ಮಾಡಿದ್ರೆ ಹೆಚ್ಚು ಬೇಡ ಅಂತ ಎಲ್ಲರೂ ಹುಲ್ಲಿಗೆ ಹೋಗ್ತಾ ಇದ್ದಾರೆ.
ನಾವೆಲ್ಲರೂ ಸಹ ಹುಲ್ಲಿಗೆ ಹೋಗ್ತಾ.
ಇದು ನಮ್ಮ ಅನುಷ.
ಅಕ್ಕ ತಂದ ಡ್ರೆಸ್ ನೋಡಿ ಪಾಲಾಗ್ಲಿಕ್ಕೆ ಶುರುವಾಯಿತು. ಅದು ಬೇಡ, ಇದು ಇದ ಇದು ಬೇಡ ಅದು.
Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮೊನ್ನೆ ಯಾರೋ ಕೇಳ್ತಿದ್ರು ನಿಮ್ಮದು ಗಾರ್ಡನ್ ತೋರಿಸಿ ಫ್ಲವರ್ ಇದು ಅಂತ. ಎಂಥ ಗಾರ್ಡನ್ ಇಲ್ಲ, ನಾವು ಮನೆ ಸೈಡಿಗಾಗಿ ಹೂ ಗಿಡ ಹೀಗೆ ನೆಟ್ಟು ಎರಡು ಲೈನ್ ಮಾಡಿಟ್ಟಿದ್ದಾರೆ ಅಪ್ಪ. ಅಕ್ಕನವ್ರು ಬಂದಾಗ ಬಂದಾಗ ಒಂದೊಂದು ಹೂವಿನ ಗಿಡ ತಗೊಂಡು ಬರ್ತಾರೆ, ಸ್ಪೆಷಲಿ ಪುಚ್ಚಕ್ಕ ಮತ್ತು ಅಚ್ಚಕ್ಕ. ಅವ್ರು ಬಂದಾಗ ಬಂದಾಗ ನೆಟ್ಟು ಹೋಗ್ತಾರೆ, ಕೆಲವು ಬದುಕ್ತದೆ. ಇದೆಲ್ಲ ಓಮನ್ ಭಾವನವ್ರು ನೆಟ್ಟದು, ಮೈಂಟೈನ್ ಮಾತ್ರ ನಾನು ಮಾಡ್ತೇನೆ, ಕಟ್ ಮಾಡಿ ಎಲ್ಲ. ಅಂದರೆ ಹೂವಾಗಿ ಅರಳಿದ ಮೇಲೆ ಹೀಗೆ ಕಟ್ ಮಾಡಬೇಕಾಗ್ತದೆ ನೋಡಿ, ಮತ್ತು ಅದು ಚಿಗುರ್ತದೆ. ಹಾಗಾಗಿ ಇವಾಗ ಹೂ ಆಗ್ತಾ ಉಂಟು. ಮಳೆಗಾಲದಲ್ಲಿ ಅಪ್ಪನೇ ಕಟ್ ಮಾಡಿದ್ದು. ಹಾಗೆ ನೋಡಿ ಎಲ್ಲ ಕಡೆ ಹೂ ಉಂಟು, ಇದೆಲ್ಲ ಅಪ್ಪನೇ ಕಟ್ ಮಾಡಿದ್ದು. ಹಾಗೆ ನೋಡಿ, ಇದೊಂದು ಫ್ಲವರ್ ಬಕೆಟ್ ಅರಳ್ತಾ ಉಂಟು ಎಲ್ಲ ಸಹ, ಬೊಕ್ಕೆ ಬೊಕ್ಕೆ ಇಷ್ಟೇ ನಮ್ಮದು. ಮತ್ತು ಫ್ಲವರ್ ಗಾರ್ಡನ್ ಏನಿಲ್ಲ ಅಷ್ಟು ದೊಡ್ಡದು. ಮತ್ತು ಇಲ್ಲಿ ಸಹ ಹೀಗೆ ಚೂರು ಸೈಡ್ ನೆಟ್ಟಿದ್ದಾರೆ. ಮಳೆಗಾಲದಲ್ಲಿ ನಾನು ಗೋಣಿಯಲ್ಲಿ ಹಾಕಿದ ಗಿಡ ಎಲ್ಲ ಅಪ್ಪ ಅಲ್ಲಲ್ಲಲ್ಲಿ ನೆಟ್ಟಿದ್ದಾರೆ. ಅದರಲ್ಲೆಲ್ಲದರಲ್ಲೂ ಸಹ ಗುಲಾಬಿ ಆಗ್ತದೆ, ಚಿಗುರ್ತುಂಟು. ಹಾಗೆ ನೋಡಿ ಚಿಗುರ್ತಾ ಉಂಟು ಎಲ್ಲ ಸಹ. ಎಲ್ಲದರಲ್ಲೂ ಇಲ್ಲೆಲ್ಲ ಗುಲಾಬಿ ಆಗ್ತದೆ. ನಾನು ಕಾಲೇಜ್ ಹೋಗುವಾಗೆಲ್ಲ ನಮ್ಮಲ್ಲಿ ರೆಡ್ ಕಲರ್ದು ಗುಲಾಬಿಯೇ ಇರಲಿಲ್ಲ, ಮೇಂಟೈನ್ ಮಾಡಲಿಕ್ಕೆ ಯಾರು ಇರಲಿಲ್ಲಲ್ಲ. ಹಾಗೆ ಇವಾಗ ತುಂಬ ಆಗ್ತದೆ. ಇವಾಗ ಮುಡಿಲಿಕ್ಕೆ ಮನಸ್ಸಿಲ್ಲ. ಇವಾಗ ಎಂತ ಮನೆಯಲ್ಲಿ ಮ ಮುರಿದು ವೇಸ್ಟ್ ಮಾಡೋದಕ್ಕಿಂತ ಗಿಡದಲ್ಲಿದ್ರೇ ಚಂದಲ್ಲ ನೋಡಿ. ಬೆಳಗ್ಗೆದು ಕೆಲಸ ಎಲ್ಲ ಅಕ್ಕ ಮಾಡಿ ಆಗಿದೆ, ನನಗೆ ಅಂತ ಇರಲಿಲ್ಲ. ಬೆಳಿಗ್ಗೆ ಹೋಗಿ ಒಂದು ಬೂಸ್ಟ್ ಕುಡಿದೆ ಹಾಲಾಕಿ. ನಾನು ಬೂಸ್ಟ್ ಡೈಲಿ ಕುಡಿತೇನೆ ಸ್ಟ್ರೆಂತ್ ಬರಲಿಕ್ಕೆ. ಹಾಗೆ ಅದೊಂದು ಅಭ್ಯಾಸ. ಹಾಲು ಹಾ ಬರೀ ಹಾಲು ನಂಗೆ ಕುಡಿಲಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಬೂಸ್ಟ್ ಹಾಕಿ ಕುಡಿತೇನೆ. ಒಂದು ವೇಳೆ ಅದು ಖಾಲಿಯಾಗಿದೆ ಅಂತಂದರೆ ಹಾಲಾಕಿ ಚಹಾ ಮಾಡೋದು. ಇನ್ನು ದನಗಳಿಗೆ ಒಂದು ಅಕ್ಕಚಿ ಅಂತ ಹೇಳಿದರೆ ಅವರಿಗೆ ಸಹ ನಾನು ಬೆಳಿಗ್ಗೆ ಬೂಸ್ಟ್ ಹೇಗೆ ಕುಡಿತೇನೆ ಹಾಗೆ ಅವರಿಗೆ ಸಹ ಅನ್ನದ ನೀರು ಇರ್ತದಲ್ಲ, ಅನ್ನ ಬಸಿದ ನೀರು ಅಥವಾ ಅಕ್ಕಿ ತೊಳೆದ ನೀರು, ಅದಕ್ಕೆ ಬೂಸ, ಇದು ಗೋಧಿದು ಬೂಸ ಮತ್ತು ಹಿಂಡಿ ಹಾಕಿ ಮಿಕ್ಸ್ ಮಾಡಿ ಮೂವರಿಗೂ ಸಮ ಪ್ರಮಾಣದಲ್ಲಿ ಕೊಡುವಂಥದ್ದು. ಇದನ್ನು ಅಕ್ಕಚ್ಚಿ ಎಂದು ಕರೆಯುತ್ತಾರೆ. ಅದಾದಮೇಲೆ ಇವತ್ತು ಬಿಡುದು. ನಿನ್ನೆ ಸ್ನಾನ ಮಾಡಿಸಿದ್ದೇನೆಲ್ಲ. ಹಾಗೆ ಗಾಳಿ ಬೀಸ್ತಾ ಉಂಟು, ನಿನ್ನೆಯಿಂದ ಗಾಳಿ ಬೀಸ್ತಾ ಉಂಟು, ತುಂಬ ಚಂದ ಗಾಳಿ ನೋಡಿ.
ಅಕ್ಕ ರೊಟ್ಟಿ ಮಾಡ್ತಿದ್ದಾಳೆ, ಮಹಾರಾಷ್ಟ್ರದ ರೊಟ್ಟಿ. ಇದು ಮಹಾರಾಷ್ಟ್ರದ ಹಿಟ್ಟು, ಇಲ್ಲಿ ಬಂದು ಮಾಡ್ತಿದ್ದಾಳೆ ಇವತ್ತು. ಅಲ್ಲಿ ಹೋದಾಗೆಲ್ಲ ನಾವು ಇದನ್ನು ಹಾಫ್ ರೊಟ್ಟಿ ಎಲ್ಲ ತಿಂತಿದ್ವಿ, ದೊಡ್ಡ ರೊಟ್ಟಿ ಮಾಡ್ತಿದ್ರು ಅಲ್ಲಿ. ತುಪ್ಪ ಹಾಕೋದು, ತಿನ್ನೋದು. ಹೇಗೆ ಕಲ್ತದಕ್ಕ ನೀನು ಇದನ್ನು?
ಅತ್ತೆ ಮಾಡೋದನ್ನು ನೋಡಿ ಕಲ್ತದ್ದು. ಅಡಿಗೆ ಎಲ್ಲ ಅತ್ತೆ ಮಾಡಿದ್ದನ್ನು ನೋಡಿ ನೋಡಿ ಕಲ್ತದ್ದು.
ಹ್ಞೂ
ಇಲ್ಲಿಯ ಥರ ಅಡಿಗೆ ಅಲ್ಲ, ಅಲ್ಲಿ ಅಡಿಗೆಗಳೆಲ್ಲ ಬೇರೆಯೇ. ಸ್ವಲ್ಪ ಸ್ವಲ್ಪ ಹುಡಿ ಹುಡಿ ಹಾಕಿ ಹಾಕಿ ಮಾಡೋದು. ನಮ್ಮಾಗೆ ಅಡಿ ಎಲ್ಲ ಪ ಸಾಂಬಾರು ಪದಾರ್ಥಗಳನ್ನು ಕಡಿದು ಮಾಡುವಂಥ ಪದ್ಧತಿ ಅಲ್ಲ ಅಲ್ಲಿ. ಈಚೆ ಅಡಿಗೂ ಅಲ್ಲಿ ಅಡಿಗೆಗೂ ತುಂಬ ವ್ಯತ್ಯಾಸ ಉಂಟು.
ಹೌದು, ನಮ್ಮಲ್ಲೆಲ್ಲ ಸಾಂಬಾರಿಗೆಲ್ಲ ತೆಂಗಿನ ತುರಿಯನ್ನು ಕಡ್ದು ಹಾಕಿದರೆ ಅಲ್ಲೆಲ್ಲ ಬೇರೆ ಥರ, ಬೇರೆ ಸ್ಮೆಲ್ ಅದು. ಊಟ ತಿಂಡಿ ಎಲ್ಲ ಸಹ ಬೇರೆನೇ.
ಓ ಪ್ರತಿಯೊಂದು
ಅದನ್ನೆಲ್ಲ ಅಕ್ಕ ಹೋಗಿ ಅಲ್ಲಿ ಹೋಗಿ ಆದಮೇಲೆ ಕಲ್ತದ್ದು, ಎಲ್ಲ ಸಹ ಬರೆದಿಟ್ಕೊಂಡು ನೋಟ್ ಮಾಡಿಕೊಂಡು ಎಲ್ಲ ಕಲ್ತದ್ದು. ನಮಗೆ ಆದರೂ ನನ್ನ ಅಕ್ಕನವರು ಉಳಿದವರನ್ನು ಊರಿಗೆ ಕೊಟ್ಟಾದರೆ ಸೇಮ್ ಏನು ತಿಂಡಿ ಊಟ ಎಲ್ಲ, ಅಲ್ಲಿದೆಲ್ಲ ಡಿಫ್ರೆಂಟ್ ಮಹಾರಾಷ್ಟ್ರದ್ದು. ಕೀಟಪ್ಪ
ಬಂದೇ ಇರತ್ತ ಒಳಗೆ ಹಾಕುವಾಗ ಇದು ಗ್ಯಾಸ್ ಅನ್ನೋದಲ್ಲ.
ಹ್ಞೂ ವಾವ್, ಬಂದರು ನೋಡಿ, ಯಾರು ಬಂದರು ನೋಡಿ.
Puchakka is here. ಪುಚ್ಚೇನ್ ತಲುಪಲಿಲ್ಲ, ಪುಚ್ಚೇನ್ ತಲುಪಲಿಲ್ಲ.
ನೀವು ಎಷ್ಟು ಶೈ ಇದು ಪ ಎಂತ ಹೇಳು, ಹಗುರ ಫುಲ್ ತುಂಗ.
ಎಲ್ಲರ ಹಗುರನೇ ಎಲ್ಲ.
ಮಾತ್ರ ಅವಳದ್ದು ಅಂತಂದ್ರೆ ತೆಗಿತಾ ಇದ್ದಾಳೆ ಹೀಗಿದೆ ಭಜನೆಗಿದೆ.
ಪುಚ್ಚಕ್ಕ ಮಂಗಳೂರಿಂದ ಬರುವಾಗ ಮಂಗಳೂರು ಮಲ್ಲಿಗೆ ತಂದಿದ್ದಾಳೆ. ಇದೊಂದು ಪರಿಮಳ ಸ್ಮೆಲ್ ಬಂದರೆ ಆಯಿತು, ಒಂದು ಫಂಕ್ಷನ್ ಅಂತಲೇ ನೆನಪಾಗೋದು. ಫಂಕ್ಷನಲ್ಲಿ ನಮ್ಮ ಊರ ಕಡೆ ಎಲ್ಲ ಇದನ್ನೇ ಇಡುವುದು. ಮದುಮಗಳಿಗೆ, ಮದುಮಗಳದ್ದು ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಸಹ ಇದು ಇಡ್ತಾರೆ. ಅಯ್ಯೋ ಎಷ್ಟು ಪರಿಮಳ.
ಫೋಟೋ ತೆಗಿದಾರೆ.
ಪುಚ್ಚಕ್ಕ ಕೂಡ ಬಂದಾಯಿತು ಜಾತ್ರೆಗೆ. ನಾನು ಹೇಳಿದ್ದೆಲ್ಲ ಜಾತ್ರೆಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಬರೋದಂತಿತ್ತು, ನಾವು ಐದು ಜನ ಕೂಡ ಸೇರೋದಂತಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಇಬ್ಬರು ಬರೋದಿಲ್ಲ, ಅಚ್ಚಕ್ಕ ಮತ್ತು ಚಪ್ಪಕ್ಕ ಬರೋದಿಲ್ಲ. ಚಪ್ಪಕ್ಕನಿಗೆ ಎಕ್ಸಾಮ್ ಉಂಟು, ಅವಳು ಬಿ ಎಸ್ ಸಿ ನರ್ಸಿಂಗ್ ಮಾಡ್ತಾನೆ ಓದ್ತಾ ಇದ್ದಾಳೆ. ಹಾಗೆ ಮತ್ತು ಮಕ್ಕಳಿಗೆ ಕೂಡ ಫ್ರೀ ಆಗಬೇಕಲ್ಲ, ಹಾಗೆ ಅಚ್ಚಕ್ಕ ಲಾಸ್ಟ್ ವೀಕ್ ಬಂದಿದ್ಲು, ಹಾಗಾಗಿ ಈಗ ಬರ್ತಿಲ್ಲ. ಹಾಗೆ ನಾವು ಮೂವರಷ್ಟೇ ಈ ವರ್ಷ. ನೋಡುವ ಯಾವಾಗ ಐದು ಜನ ಸೇರ್ಲಿಕ್ಕಾಗ್ತದೆ ಅಂತ. ನಮಗೆ ಯಾವತ್ತೂ ಸಹ ಆಗೋದಿಲ್ಲ, ಯಾಕಂದರೆ ಒಬ್ಬರಿಗೆ ಫ್ರೀ ಇರುವಾಗ ಇನ್ನೊಬ್ರಿಗೆ ಇರೋದಿಲ್ಲ. ಹಾಗೆ ನಾನು ಅಂದರೆ ನಾನು ಯಾವಾಗ ಅಂತ ಹೇಳಿದರೆ ಅದೊಂದು ಪ್ರೈಮರಿ ಲೈಫಲ್ಲಿ ಅಷ್ಟೇ. ಆವಾಗ ಅಚ್ಚಕ್ಕನ ಮದುವೆ ಆಗಿತ್ತು, ಬಿಟ್ಟರೆ ನಮ್ಮದು ಯಾರ್ದು ಚಪ್ಪಕ್ಕನ ಮತ್ತು ಪುಚ್ಚಕ್ಕನ ಮದುವೆ ಆಗಿರಲಿಲ್ಲ. ಆ ಟೈಮಲ್ಲಿ ಐದು ಜನ ಕೂಡ ಸೇರ್ತಿದ್ವಿ, ದೊಡ್ಡಕ್ಕ ಬರುವಾಗನೇ ಎಲ್ಲರೂ ಬರ್ತಿದ್ದರು. ಆದರೆ ಇವಾಗ ಹಾಗಲ್ಲ, ಇವಾಗ ಎಲ್ಲರದು ಲೈಫ್ ಚೇಂಜ್ ಆಗಿದೆ. ಮಕ್ಕಳಿಗೆ ಸ್ಕೂಲಿಗೆ ಹೋಗಬೇಕು, ಜಾಬು ಹಾಗೆಲ್ಲ ಇರ್ತದಲ್ಲ, ಹಾಗೆ ಬರಲಿಕ್ಕಾಗ್ತಿಲ್ಲ. ನೋಡುವ, ನೀವು ಕೇಳ್ತಾ ಇದ್ದೀರಲ್ಲ ಐದು ಜನ ಸಹ ಸೇರಿ ಒಮ್ಮೆ ವ್ಲಾಗ್ ಮಾಡಿ ಅಂತ, ಯಾವಾಗ ಆಗ್ತಂತ ನೋಡುವ, ದೇವರು ಯಾವಾಗ ನಮಗೆ ಅದೊಂದು ಆಪರ್ಚುನಿಟಿ ಸಿಗ್ತದೆ ಅಂತೇಳಿ. ಇವಾಗ ಬಜಾವಿಗೆ ಬಂದೆ. ಇವತ್ತು ಬೆಳಗಿಂದ ಫುಲ್ ವರ್ಕ್, ನಾ ಕೆಲಸದವರಿಗೆ ತಿಂಡಿ ಕೊಟ್ಟು ಮತ್ತು ಸಾಂಬಾರೆಲ್ಲ ಮಾಡಿ, ಕರೆಂಟ್ ಕರೆಕ್ಟ್ ಇರಲಿಲ್ಲ, ಹಾಗಾಗಿ ಕಡ್ದೆಲ್ಲ ಮಾಡಿದ್ದು, ಹಾಗೆ ಲೇಟ್ ಆಯಿತು. ಇವಾಗ ಬಜಾವಿಗೆ ಬಂದೆ. ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಿ ಇಲ್ಲೇ ಬಜಾವ್ ಮಾಡೋದು. ನಮಗೆ ಇಲ್ಲಿ ಉಂಟು, ಇವತ್ತಿಗೂ ನಾಳೆಗೂ ಸೇರಿಸಿ ಬಜಾವ್ ಮಾಡಬೇಕು, ಯಾಕಂದರೆ ನಾಳೆ ಷಷ್ಠಿಗೆ ಹೋಗ್ಲಿಕ್ಕುಂಟು ನಮಗೆ, ಮತ್ತು ಇವತ್ತು ಕೂಡ ನೈಟ್ ಹೋಗ್ಲಿಕ್ಕುಂಟು. ಹಾಗಾಗಿ ನಾನು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ. ನಮಗೆ ಸೊಪ್ಪಾಯಿತು, ನಾವು ಬಜಾವ್ ಮಾಡಲಿಲ್ಲ, ಸೊಪ್ಪು ಮಾಡಿದೆವು. ಪುಚ್ಚಕ್ಕ ತಗೊಂಡು ಹೋಗ್ತಾ ಇದ್ದಾಳೆ. ಗಂಟೆ ಕೂಡ ಆಯಿತು, ಇನ್ನೂ ಕೆಲಸದವರಿಗೆ ಊಟ ಕೂಡ ಕೊಡಬೇಕಲ್ಲ. ಅಪ್ಪ ಕೂಡ ಬಂದಿರ್ಬೋದು ತೋಟದಿಂದ. ಇವರಿಬ್ಬರು ಸೇರಿ ಹಿಡ್ದದ್ದು, ಅಕ್ಕ ಮತ್ತು ತಂಗಿ.
ಮಧ್ಯಾಹ್ನ ಊಟ.
ಬೆಂಗಳೂರು ಸುಗಟಲ್ಲೇ.
ಅಪ್ಪ ನೋಡಿ ಊಟ ಮಾಡ್ತಿದ್ದಾರೆ, ಅಕ್ಕ ಬರಬೇಕಷ್ಟೇ. ಪುಚ್ಚಕ್ಕ ಕೂತಿದ್ದಾಳೆ ಅಲ್ಲಿ.
ಗಿರೀಶಣ್ಣ, ನಾನು ಊಟ ಮಾಡ್ತಾ ಇದ್ದೇನೆ,
ಎಂತ ಹೇಳಿ?
ಊಟ ಮಾಡ್ತಾ ಇದ್ದೇನೆ ಗಿರೀಶಣ್ಣ ಹತ್ರ.
ಯಾರ ಹತ್ರ ಹೇಳಿದ್ದು? ಯಾರು ಅಂತ ಗೊತ್ತಾಗ್ಬೇಕು.
ಅಣ್ಣರೇ ಅನುಪೇವ.
ಹಲೋ ಗೈಸ್, ನಾವು ದನ ಚೇಂಜ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಅನ್ನು ಚೇಂಜ್ ಮಾಡ್ತಾ ಇದ್ದಾಳೆ. ಜೊತೆಲಿ ಯಾರಿದ್ದಾರೆ ನೋಡಿ, ಕೂರ ಇದ್ದಾನೆ, ಕುಂಗು ಕುಂಗು, ಮತ್ತೆ ಟಿಂಕು ಕೂಡ ಬಂದ ಇದ್ದಾನೆ. ಹೋಗುವ ಚಲ. ಹಾಂ ಹಾಂ ಮೀ ಪುಚ್ಚ. ಹಾಂ, ಪುಟ್ಟಕ್ಕ ಇಲ್ಲಿ ಕೂತಿದ್ದಾಳೆ. ಪುತ್ತಕ್ಕ ಕೈಶ ಮಜ ಪುತ್ತಕ್ಕ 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 ಪುತ್ತು ಪುತ್ತು ಗುಂದಮ್ಮ ಟಿಂಕು. ಹ್ಞೂ ಹಾಯ್ ಮಂಗುಚಿ, ಹಾಯ್ ಮಂಗುಚಿ. ಹಾಂ ಹೈ ಹೈ ಹೈ. ಓಡಿದ್ಲು, ಗುರುತು ಪರಿಚಯ ಇಲ್ಲದವಳು. ನೋಡಿ, ಅನ್ನು ಕೂರಿಯನನ್ನು ಹಿಡಿಲಿಕ್ಕೆ ಟ್ರೈ ಮಾಡೋದವ ಓಡ್ತಾ ಇದ್ದಾನೆ ಪುರ್ಸೊತ್ತಿಲ್ಲದೆ. ಎಲ್ರಿಗೂ ಕೂರ ಅಂದರೆ ಇಷ್ಟ ಅಲ್ಲ. ಈ ಕೂರ ನೋಡಿ ಹೆಂಗೆ ಓಡ್ತಾನೆ ನೋಡಿ, ಅವ ಗಲೀಜಿ. ಟಿಂಕು ನನ್ನ ಹಿಡಿಯಾಗ ಬರ್ತಾನೆ ಅವನು ಆಟೋಮೆಟಿಕ್.
ಪಿಂಕಿ ಬಾ ಇಲ್ಲಿ. ಪಿಂಕಿಲಿ
ಅಕ್ಕ ಅಕ್ಕ ಅಕ್ಕ, ಈಗ ನೋಡಿ ನಂಚಿ ಈಗ ಒಟ್ಟಿಗೆ. ಹಾಂ ಹಾಂ
ಇವರೆಲ್ಲ ಒಂದು ಹೀಗೆ ತಿರ್ಗಿಸ್ಬೇಕಾ ನಂಗೆ, ಅದೊಂದು ಆಸೆ ಉಂಟು.
ಛೇ ಛೇ.
ನೋಡಿ, ನಾನು ಹೇಳಿದ್ದಲ್ಲ ಅಕ್ಕ ಬರುದಿಲ್ಲ ಅಂತ. ಹುಚ್ಚಿ ನೋಡಿ ಯಾರು ಬಂದಿದ್ದಾಳೆ. ಮೆಂಟ್ಲು ಬಂದ್ಲು ಮೆಂಟ್ಲು. ಅಯ್ಯೋ ಅಯ್ಯೋ ಚಿಕ್ಕಮ್ಮ ಬಂದಿದ್ದಾರೆ.
ನಾವು ರೂಮ್ ಮಾಡಿದ್ದು ಮಂಗಳೂರು ಸುಬ್ರಹ್ಮಣ್ಯದಲ್ಲಿ. ಸಂಜೆ ಹೋಗ್ಬೇಕಲ್ಲ, ಬೆಳಿಗ್ಗೆ ಅಕ್ಕ ಮಡೆಸ್ತಾನ ಹಾಕ್ಲಿಕ್ಕೆ ಉಂಟಂತೆ.
ಹಲೋ ಹಾಯ್ ಹೇಳಿ ನನಗೆ.
ಹಾಗೆ
ಇದು ನಂದು ಚಿಕ್ಕಮ್ಮ ಆಯ್ತಾ, ನನ್ನ ಅಮ್ಮಂದು ಪ್ರೀತಿಯ ಚಿಕ್ಕ ತಂಗಿಯವರು.
ಇಲ್ಲಿ ಇಲ್ಲಿ ನೋಡಿ, ಇವಳಿಗೆ ಬೇರೆ ಎಲ್ಲಿ ಸಂಖ್ಯೆ ಬರೀಲಿಕ್ಕೆ ಸಿಗ್ಲಿಲ್ಲ, ಅದಕ್ಕೆ ಇದರಲ್ಲಿ ಬರ್ತಿದ್ದಾಳೆ ನೋಡು.
ಇನ್ನೊಬ್ರು ಇದ್ದಾರೆ, ಅವರು ಸುಳ್ಯದಲ್ಲಿರೋದು. ದೇವಸ್ಥಾನಕ್ಕೆಲ್ಲ ಲಗೇಜಿಗ ಕೊಟ್ಟದ್ದು. ದೇವಸ್ಥಾನಕ್ಕೆಲ್ಲ ಹೋಗಿ
ಊಟ ಮಾಡಿ
ಊಟ ಮಾಡಿ ಎಲ್ಲ ಬಂದರು.
ಒಂಬತ್ತು ವರ್ಷ ಅಲ್ಲಿ ಇದ್ಲಲ್ಲ ಅವಳು.
ಅಕ್ಕ ಅಲ್ಲಿ ಅವರ ಮನೆಯಲ್ಲಿ ಇದ್ದದ್ದು ಚಿಕ್ಕಮ್ಮನೊಟ್ಟಿಗೆ. ಅಕ್ಕನ ಕ್ಲೋಸ್. ಚಿಕ್ಕಮ್ಮ ಚಂದ ಕಾಣ್ತೀರಿ ನೀವು, ಹಾಗೆಲ್ಲ ಬೇಜಾರು ಮಾಡಬೇಡಿ. ಎಲ್ಲರೂ ನ- ಅಕ್ಕ ಚಪ್ಪಕ್ಕ ಒಂದು ಮಿಸ್ಸಿಂಗ್, ನಾವು ನಾಲ್ಕು ಇದ್ದೇವೆ.
ನಾನು ನಾನು ಮತ್ತೆ ಇವರು ಅಕ್ಕ ತಂಗಿ ಅಂತಲೇ ಹೇಳ್ತಿದ್ರು, ನಿಮ್ಮ ತಂಗಿ ನಿಮ್ಮ ತಂಗಿ ಅಂತ ಹೇಳ್ತಾರೆ ಎಲ್ಲರೂ.
ತಂಗಿ ಅಂತ ಕೇಳ್ತಿದ್ರಂತೆ.
Good morning, good morning, good morning, good morning. ಅಪ್ಪ ಬೈಗಳು ಮುಗೀತಾ? Good morning, good morning. ರತ್ನಕ್ಕೆ ಇಲ್ಲ, ರತ್ನಕ್ಕೆ
ಗುಡ್ ಮಾರ್ನಿಂಗ್. ನಿಮ್ಮ ನಾದಿನಿ ಬಂದಿದ್ದಾರೆ, ನಿಮ್ಮ ನಾದಿನಿ.
Good morning.
ಅದು ಉದುರು ಈಗ
ಚಿಕ್ಕಮ್ಮ ನೀರು ಬೇಕಾ?
ಅಲ್ಲ, ಕಾಟಗಲ್ಲು ಏನಾಗಲ್ಲ ಮಾಡುತ್ತಲ್ಲ
ಮತ್ತೆಲ್ಲ ಹೌದಿಲ್ಲ.
ಅಲ್ಲ ಅಲ್ಲ, ಅವಳಿಗೆ ಇದು ಮಾಡ್ಲಿಕ್ಕೆ ವಿಡಿಯೋ
ಕಾಟಗಲ್ಲು.
ಓ ಡಿಪಿಮ್ಮ, ದೀಪಿಮ್ಮ, ದೀಪಿ,
ಎಲ್ಗ ಏನಾಯಿ
ಇದ್ದೆಂಗ ಹಿಂಗಡಿಚಿಗ ಸಪ್ರೇಟ್.
ಹಿಂಗಡಿಸಿ ಸಪರೇಟ್ ಅಣ್ಣ
ದೀಪಿಮ್ಮ. ಆಯ್ತು, ನಂಗೆ ಇದೇ ಅದು.
ಅಕ್ಕ ತಂದ ಡ್ರೆಸ್ ನೋಡಿ ಪಾಲಾಗ್ಲಿಕ್ಕೆ ಶುರುವಾಯಿತು. ಅದು ಬೇಡ, ಇದು ಇದ ಇದು ಬೇಡ, ಅದು
ಅದು ಅವಳು ಬಿಳಿ ಇದ್ದಾಳಲ್ಲ ಅವಳು, ಅದು ಅವಳಿಗೆ ಆಯ್ತು, ನಂಗೆ ಇದಾಯ್ತು.
ಅವಳಿಗೆ ಬೀಳಿಗೆ ಚಂದ ಕಾಣ್ಬೋದು ಅದು.
ಅನ್ನಿ ಆಯಿತು. ಇದು ಚಪ್ಪುನಿಗಂತೆ ಈಗ ಫೈನಲಿ. ಇದು ಅಚ್ಚುನಿಗೆ. ಹಾಂ ಈಗೊಳ್ಳಿ, ಇದು ಅಚ್ಚು ಬಿಸ್ಕೆಟ್ ತಂದದ್ದು.
ಅದು ಬ ಅದು ಇದು
ಫಸ್ಟ್ ಚಂದ ಉಂಟು.
ನಾನು ಹೇಳಿದೆ ನನ್ನ ಕೊರಲೆ
ಎಂತ ಚಿನ್ನ ತೊಂಚಿ ಕಟ್ಟಲಿ ಯಾ ತೋಯಿಲ್ಲ ಕುಡಿಯೋಣ.
ಶನು.
ಬಿಡಿ ಬಿಡಿ ಬಿಡಿ, ತಂದು ಕಟ್ಟಲಿ ಬಿಡಿ.
ನಾನು ಎರಡು ಒಂದು ಗಿಡ ಮಾಡಿದ್ರೆ ಹೆಚ್ಚು ಬೇಡ ಅಂತ ಅಂದ್ರೆ ಸಾಕು.
ಎಲ್ಲರೂ ಹುಲ್ಲಿಗೆ ಹೋಗ್ತಾ ಇದ್ದಾರೆ.
ನಾವೆಲ್ಲರೂ ಸಹ ಹುಲ್ಲಿಗೆ ಹೋಗ್ತಾ ಇದ್ದೇವೆ. ಎಲ್ಲರೂ ಹೋಗ್ತಿದ್ದಾರೆ. ನನ್ನ ಚಿಕ್ಕಮ್ಮಂದು ತೋಟ ನೋಡ್ತಿದ್ದಾರೆ.
ಇವತ್ತೀಗ ಎಲ್ಲ ಇಲ್ಲಿ ನೀರು ನೀರು ನಡ್ತಾ ಉಂಟಾ?
ನಮಗೆ ಸಿಗ್ಲಿಲ್ಲ, ಒಮ್ಮೆ ಬಂತು. ಇದು ಕಾಣಜೆ ಅಡ್ಡ.
ಹಾಂ, ಕಾನಾಜೆ ನಾನು ಹಾಕ್ತೇನಲ್ಲ ಬ್ಲಾಗಲ್ಲಿ ರಾಮಪತ್ರೆ.
ಹಾಂ, ಎಷ್ಟು ಎಷ್ಟು ಮರ ಉಂಟಾ ನಿಮಗೆ?
ನಮಗೆ ಒಂದು ಹತ್ತು ಹದಿನೈದು ಏನೋ ಉಂಟು.
ಹೌದಾ?
ಆ ಎಲ್ಲದರಲ್ಲಿ ಆಗುದಿಲ್ವಾ?
ಹಾಂ ಹಾಂ.
ಕೊಂಗುರು
ಅಲ್ಲ, ಹಾಗೆಲ್ಲ ಇದ್ದು ನಮ್ಮನ್ನು ಹಂಗೆ ಮಾಡುದು ಅಂತ ಹೇಳಿ ಯಾರು.
ಇದು ನಮ್ಮ ಅನುಷ ನೋಡಿ, ನಿಮಗೋಸ್ಕರ ಎಲ್ರಿಗೋಸ್ಕರ ಮರ ಹತ್ತುತ್ತಾ ಇದ್ದಾಳೆ. ಅವಳಿಗೆ ಹತ್ತಿ ಹತ್ತಿ ಅಭ್ಯಾಸ ಆಗಿದೆ. ಅಡಿಕೆ ಎಲ್ಲ ತೆಗಿತಾಳೆ ಮರಕ್ಕೆ ಹತ್ತಿ. ಅಪ್ಪ ಏನು ಮಾಡ್ತಾ ಇದ್ದಾರೆ ನೋಡ ನೋಡಿ. ಅಪ್ಪ ಈ ಕಣಿ ಕ್ಲೀನ್ ಮಾಡೋದು. ಇದರಲ್ಲಿ ಇನ್ನು ನಾಡಿದ್ದು ನೀರು ಬರ್ತದೆ. ನದಿಗೆ ಕಟ್ಟ ಹಾಕಿದ ಮೇಲೆ ಈ ಕಣಿಯಲ್ಲಿ ಹೀಗೆ ಹೀಗೆ ಉದ್ದಕ್ಕೆ ಕಣಿ ಇದೆ ಅಲ್ಲಿ ತನಕ. ಸೊ ಈಗ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅನ್ನು ತಗೊಂಡು ಹೋದ್ಲು, ಈಗ ಅಚ್ಚು ತಗೊಂಡು ಹೋಗ್ತಾ ಇದ್ದಾಳೆ. ನಮ್ದೆಲ್ಲ ಕೆಲಸ ಮುಗೀತು, ಇನ್ನು ಹೋಗುದು ಮನೆಗೆ. ಪದಿ ಪದಿಕೋ.
ಅಲ್ಲ, ಅದು ಹಾಗೆ ಅಡ್ಡ ಹೇಗೆ
ಅಕ್ಕ ಇಲ್ಲಿದ್ದಾಳೆ, ಹಿಂದೆಯಿಂದ ಬರ್ತಾ ಇದ್ದಾಳೆ.
ಬಾಬಾ.
ನಾವೆಲ್ಲ ಮನೆಗೆ ಹೋಗ್ತಾ ಇದ್ರೆ ಅನ್ನು ಮಾತ್ರ ಪಂಪು ನಿಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದಾಳೆ. ಅಲ್ಲಿ ಅಪ್ಪ ಕೆಲಸ ಮಾಡ್ತಾ ಇದ್ರಲ್ಲ, ಅಲ್ಲಿ ಸ್ವಲ್ಪ ಹುಲ್ಲಿತ್ತು, ಅದನ್ನ ಅನ್ನಿ ತಗೊಂಡು ಹೋಗ್ತಾ ಇದ್ದಾಳೆ. ಮೊರ್ರು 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 ಮೊರ್ರು.
ಆಟೋಟ ಸ್ಪರ್ಧೆ ಉಂಟ ಸಹ.
ಒಯ್
आमचे काल उंचे मागीर तीन ಪ್ರೈಸ್ ಸಹ.
ಟಿಂಕು ಟಿಂಕು.